5th standard Kalika Balavardhane English theme 5 values. Read the passage. ಈ ಪ್ಯಾಸೇಜಲ್ಲಿ ಒಂದು ಸ್ಟೋರಿ ಕೊಟ್ಟಿದ್ದಾರೆ. ಒಬ್ಬ ರೈತನಿಗೆ 4 ಜನ ಮಕ್ಕಳಿರ್ತಾರೆ. ಆ ಮಕ್ಕಳಲ್ಲಿ ಹೊಂದಾಣಿಕೆ ಇರೋದಿಲ್ಲ, ಒಬ್ರಿಗೊಬ್ಬರು ಕಿತ್ತಾಡ್ತಾ ಇರ್ತಾರೆ. ಅವರು ಯಾವುದೇ ಕೆಲಸ ಮಾಡ್ತಾ ಇರ್ತಿರ್ಲಿಲ್ಲ, ಸೋಮಾರಿಗಳಾಗಿದ್ದರು. ರೈತ ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ಅವರು ಏನೇ ಕೆಲಸ ಮಾಡಿದ್ರು ಒಬ್ಬರು ವ್ಯವಸಾಯ ಮಾಡಬೇಕು ಅಂದರೆ ಒಬ್ಬ ಭತ್ತ ಹಾಕಬೇಕು ಅಂತಾನೆ, ಒಬ್ಬ ಗೋಧಿ ಹಾಕಬೇಕು ಅಂತಾನೆ, ಒಬ್ಬ ರಾಗಿ ಹಾಕಬೇಕು ಅಂತ ಹೇಳ್ತಾನೆ, ಒಬ್ಬ ಬೇರೆಯವರಿಗೆ ಲೀಸಿಗೆ ಕೊಡಬೇಕು ಅಂತ ಹೇಳ್ತಾನೆ. ಹೀಗೆ ಅವರಲ್ಲಿ ಹೊಂದಾಣಿಕೆನೇ ಇರಲಿಲ್ಲ, ಪ್ರತಿಯೊಂದರಲ್ಲೂ ಅವರು ಕಿತ್ತಾಡ್ತಾ ಇದ್ದರು. ಇದನ್ನು ನೋಡಿಬಿಟ್ಟು ರೈತನಿಗೆ ಅವರ ಭವಿಷ್ಯದ ಬಗ್ಗೆ ಚಿಂತೆ ಆಯಿತು. ಅದಕ್ಕೆ ಅವರಿಗೆ ಒಂದು ಪಾಠ ಕಲಿಸ್ಬೇಕು ಅಂದ್ಬಿಟ್ಟು ಒಂದು ಬಂಡಲ್ ಆಫ್ ಸ್ಟಿಕ್ಕನ್ನು ತೊಗೊಂಬಂದ್ಬಿಟ್ಟು ಅವ್ರ ಮುಂದೆ ಹಾಕಿ ಈ ಬಂಡಲ್ ಆಫ್ ಸ್ಟಿಕ್ಕನ್ನು ತುಂಡು ಮಾಡಿ ಅಂತ ಹೇಳ್ತಾನೆ. ಅವರು ಇಡೀ ಬಂಡಲ ಸ್ಟಿಕ್ಕನ್ನು ಅವರಿಗೆ ತುಂಡು ಮಾಡೋಕ್ಕಾಗಲ್ಲ, ಆದರೆ ಅದನ್ನು ಗಂಟನ್ನು ಬಿಚ್ಚಿ ಬಿಡಿ ಬಿಡಿಯಾಗಿರೋದನ್ನು ತುಂಡು ಮಾಡಿ ಅಂತ ಹೇಳ್ತಾನೆ. ಆವಾಗ ಅವರು ಈಸಿಯಾಗಿ ತುಂಡು ಮಾಡ್ತಾನೆ. ಆವಾಗ ನೋಡಿ, ನೀವು ಈ ಬಂಡಲ್ ಆಫ್ ಸ್ಟಿಕ್ ಥರ ಒಗ್ಗಟ್ಟಿನಿಂದ ಇದ್ದರೆ ನಿಮ್ಮನ್ನು ಯಾರೂ ಹಾನಿ ಮಾಡೋಕ್ಕಾಗಲ್ಲ. ನೀವು ಬಿಡಿ ಬಿಡಿಯಾಗಿದ್ದರೆ ಈಸಿಯಾಗಿ ನಿಮಗೆ ಹಾನಿ ಮಾಡಿಬಿಡ್ತಾರೆ. ಅದಕ್ಕೆ ನೀವು ಒಗ್ಗಟ್ಟಿನಿಂದ ಇರಬೇಕು ಅಂತ ಅವರಿಗೆ ಬಂಡಲ್ ಆಫ್ ಸ್ಟಿಕ್ ತೋರಿಸ್ಬಿಟ್ಟು ಅವರಿಗೆ ಬುದ್ಧಿ ಮಾತನ್ನು ಹೇಳ್ತಾನೆ. Find the words in the passage that mean the following. ಇಲ್ಲಿ ಕೆಲವೊಂದು ವರ್ಡ್ಸ್ ಕೊಟ್ಟಿದ್ದಾರೆ. ಈ ವರ್ಡ್ಸಿನ ಮೀನಿಂಗು ಇಲ್ಲಿ ಪ್ಯಾಸೇಜಲ್ಲಿರೋ ಪದಗಳ ಮೀನಿಂಗು ಒಂದೇ ಅರ್ಥ ಆಗಿದೆ. ಅವನ್ನ ಆರಿಸ್ಬಿಟ್ಟು ನಾವಿಲ್ಲಿ ಬರಿಬೇಕು. Out of this one sentence is true, mark the correct sentence. ಇಲ್ಲಿ ಕೊಟ್ಟಿರೋ ಮೂರು ಸೆಂಟೆನ್ಸ್ಗಳಲ್ಲಿ ಆ ಪ್ಯಾಸೇಜಿಗೆ ಸಂಬಂಧಪಟ್ಟ ಒಂದು ವಾಕ್ಯ ಸರಿಯಾಗಿದೆ, ಅದು ಯಾವುದು ಅನ್ನೋ ಅಂತ ಗುರುತಿಸಿ ರೈಟ್ ಮಾರ್ಕ್ ಹಾಕಬೇಕು. ಇಲ್ಲಿ ಕೊಟ್ಟಿರೋ ಮೂರು ಸೆಂಟೆನ್ಸಲ್ಲಿ the second son wanted to sow wheat and sell it, ಈ ಎರಡನೇ ಸೆಂಟೆನ್ಸ್ ಮಾತ್ರ ಕರೆಕ್ಟು, ಹಾಗಾಗಿ ಇದಕ್ಕೆ ರೈಟ್ ಹಾಕಬೇಕು, ಇವೆರಡು ತಪ್ಪು. Why was the farmer worried? ಫಾರ್ಮರ್ಗೆ ಯಾಕೆ ಚಿಂತೆಯಾಗಿತ್ತು? ಅವನ 4 ಮಕ್ಕಳ ಭವಿಷ್ಯದ ಕುರಿತು ಅವನಿಗೆ ಚಿಂತೆಯಾಗಿತ್ತು, ಅದನ್ನು ಬರೀಬೇಕು.
ಇಲ್ಲೊಂದು ಸ್ಟೋರಿ ಕೊಟ್ಟಿದ್ದಾರೆ, the cows and the tiger. ಈ ಸ್ಟೋರಿಯಲ್ಲಿ ಯಾವ್ಯಾವ ಡೈಲಾಗ್ಗಳನ್ನು ಯಾರ್ಯಾರು ಹೇಳಿದ್ದಾರೆ ಅನ್ನೋದನ್ನು ನಾವು ಯೆಲ್ಲೋ ಕಲರಲ್ಲಿ ಮಾರ್ಕ್ ಮಾಡಬೇಕು. ಆ ಡೈಲಾಗ್ಗಳನ್ನು ಇಲ್ಲಿ ಅವ್ರವ್ರ ಡೈಲಾಗ್ಗಳನ್ನು ಬರಿಬೇಕು. ಟೈಗರ್ ಏನಂತ ಹೇಳ್ತು, ಮೊದಲನೇ cow, second cow, third cow, fourth cow ಏನು ಡೈಲಾಗ್ಗಳನ್ನು ಹೇಳಿದಾರೋ ಅದನ್ನು ನಾವಿಲ್ಲಿ ಪ್ಯಾರಾಗ್ರಾಫಲ್ಲಿ ಯೆಲ್ಲೋ ಕಲರ್ ಮಾಡಬೇಕು. ಆ ಡೈಲಾಗ್ಗಳನ್ನು ಈ ರೀತಿ ಬರಿಬೇಕು. ಫಂಕ್ಷನ್ಸ್ ರೈಮಿ, ಚಿಹ್ನೆಗಳು ಯಾವ್ಯಾವ ಚಿಹ್ನೆ ಯಾವ್ಯಾವಾಗ ಹಾಕಬೇಕು ಅನ್ನೋದನ್ನು ಇಲ್ಲೊಂದು ರೈಮ್ ಕೊಟ್ಟಿದ್ದಾರೆ, ಅದನ್ನೇ ಓದ್ಕೊಳ್ಳಿ. ಇಲ್ಲೊಂದು ಸಣ್ಣ ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಈ ವಾಕ್ಯಗಳಿಗೆ ಬೇಕಾದಂತಹ ಚಿಹ್ನೆಗಳನ್ನು ಅವರು ಸರಿಯಾಗಿ ಹಾಕಿಲ್ಲ. ಆ ಚಿಹ್ನೆಗಳನ್ನು ನಾವು ಎಲ್ಲೆಲ್ಲಿ ಯಾವ್ಯಾವ ಚಿಹ್ನೆ ಹಾಕಬೇಕು ಮತ್ತು ಎಲ್ಲಿ ಕ್ಯಾಪಿಟಲ್ ಲೆಟರ್ ಬರಿಬೇಕು ಅನ್ನೋದನ್ನು ನಾವು ಸರಿ ಮಾಡಿಬಿಟ್ಟು ಬರಿಬೇಕು. ಫಸ್ಟ್ ಲೆಟರ್ ಯಾವಾಗೂ ಬಿಗ್ ಲೆಟರ್ ಆಗಿರುತ್ತೆ. ಫುಲ್ ಸ್ಟಾಪ್ ಆದಮೇಲೂ ಸಹ ಫಸ್ಟ್ ಲೆಟರ್ ಬಿಗ್ ಲೆಟರ್ ಆಗಿರುತ್ತೆ. ವಾಕ್ಯ ಇನ್ನೂ ಮುಂದೆ ಇದೆ ಅಂದಾಗ ಕಾಮ ಬಂದಿರುತ್ತೆ. ಈ ರೀತಿ ಫುಲ್ ಸ್ಟಾಪ್, ಕಾಮ ಎಲ್ಲ ಹಾಕಿ ಈ ಪ್ಯಾರಾಗ್ರಾಫನ್ನು ಚಿಹ್ನೆಗಳನ್ನು ಉಪಯೋಗಿಸ್ಕೊಂಡು ಬರಿಬೇಕು. ಇಲ್ಲೊಂದು ಸ್ಟೋರಿ ಕೊಟ್ಟಿದ್ದಾರೆ. ಈ ಸ್ಟೋರಿಯಲ್ಲಿ ಕೆಲವೊಂದು ಡ್ಯಾಶಸ್ಗಳನ್ನು ಕೊಟ್ಟಿದ್ದಾರೆ. ಆ ಡ್ಯಾಶಸ್ಗಳನ್ನು ಫಿಲಪ್ ಮಾಡಬೇಕು ನಾವು. ಯಾವ ಇಲ್ಲಿ ಪಿಕ್ಚರ್ ಪ್ರಕಾರ ಇಲ್ಲಿ ಪಿಕ್ಚರ್ ನೋಡ್ಬಿಟ್ಟು ಇಲ್ಲಿ ಯಾವ ವರ್ಡ್ ಬರಿಬೋದು ಅನ್ನೋದನ್ನು ನಾವು ಇಲ್ಲಿ ಬರಿಬೇಕು. Mittu was a green parrot with red beak. Beak ಅಂದರೆ ಕೊಕ್ಕು. ಇಲ್ಲೇನಿದೆ? Mango. He saw a mango in a tree. He wanted to eat it. ಇಲ್ಲೇನು ಬರೀಬೇಕು? ಕ್ರೌ, ಮಿಟ್ಟು, ಇಲ್ಲಿ mango. He saw a balloon under the tree.
Mittu took the balloon to the crow. He picked the balloon and the crow flew away. Mittu ate the mango. He was very happy. ಅದೇ ಸ್ಟೋರಿನ ಇವೆಲ್ಲ ಫಿಲಪ್ ಮಾಡಿರೋ ಡ್ಯಾಶಸ್ಗಳನ್ನೇ ನೋಡಿಕೊಂಡು ಪೂರ್ತಿ ಒನ್ ಬೈ ಒನ್ ಇಲ್ಲಿ ಕೊಟ್ಟಿರೋ ಖಾಲಿ ಜಾಗದಲ್ಲಿ ಫಿಲಪ್ ಮಾಡಬೇಕು. Complete the story with the help of the clues given. ಈ ಸ್ಟೋರಿ ಎಲ್ಲರಿಗೂ ಗೊತ್ತಲ್ವಾ? ಆಮೆ ಮತ್ತು ಹಂಸಗಳದ್ದು. ಆಮೆಗೆ ಹಾರಬೇಕು ಅಂತ ಆಸೆ ಆಗುತ್ತೆ. ಆವಾಗ ಎರಡು ಹಂಸಗಳು ಒಂದು ಕೋಲನ್ನು ಆಚೆ ಈಚೆ ಹಿಡಿದು ಆಮೆನ ಮಧ್ಯದಲ್ಲಿ ಅದು ಕೋಲನ್ನು ಕಚ್ಕೊಂಡು ಹಾರ್ತಾ ಹೋಗುತ್ತೆ. ಅದು ಜನಗಳನ್ನು ನೋಡ್ಬಿಟ್ಟು ಮಾತಾಡಬೇಕು ಅಂತ ಬಾಯಿ ತೆಗೆದು ಮೇಲಿಂದ ಬಿದ್ದು ಸತ್ತೋಗುತ್ತೆ. ಇದು ಸ್ಟೋರಿ. ಇಲ್ಲಿ ಅದರ ಕ್ಲೂಗಳಿದ್ದಾವೆ. ಇದಕ್ಕೆ ನಾನು ನಂಬರ್ ಹಾಕಿದ್ದೀನಿ. ಈ ಕ್ಲೂಗಳಿಗೆ ನಂಬರ್ ಹಾಕಿದ್ದೀನಿ. ಈ ನಂಬರ್ ಪ್ರಕಾರ 1 2 3 4 ಅದರದ್ರ ಜಾಗದಲ್ಲಿ ಮೊದಲನೇ ಪಿಕ್ಚರ್ ಯಾವುದು, ಸೆಕೆಂಡ್ ಪಿಕ್ಚರ್ ಯಾವುದು ಅನ್ನೋದನ್ನು ಅದರ ಸೆಂಟೆನ್ಸನ್ನು ನೋಡಿಕೊಂಡು ಬರಿಬೇಕು. ಇಲ್ಲೊಂದು ಸ್ಟೋರಿ ಇದೆ. ಈ ಸ್ಟೋರಿನೂ ಎಲ್ಲರಿಗೂ ಗೊತ್ತು, ಪಾರಿವಾಳ ಮತ್ತು ಇರುವೆದು. ಇಲ್ಲಿ ಕೆಲವೊಂದು ವರ್ಡ್ಸ್ ಕೊಟ್ಟಿದ್ದಾರೆ. ಈ ವರ್ಡ್ಸ್ಗಳನ್ಗೆ ಕರೆಕ್ಟಾದ ಸೆಂಟೆನ್ಸ್ಗಳನ್ನು ಮಾಡಿಬಿಟ್ಟು ನಾವು ಈ ಸ್ಟೋರಿನ ಕಂಪ್ಲೀಟ್ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.